ನಿನ್ನಿಂದ ಶುರುವಾದ ಕಥೆಗಳು.
ನಿಮಗೆ ಮೊದಲ ದೀಪಾವಳಿ ನಿಮ್ಮ ನೆನಪಿಗಿರುವಂಥದ್ದು ಯಾವುದು?
ಒಂದು ಸುಸುರು ಬತ್ತಿ ಒಂದು ಪ್ಯಾಕೆಟ್ ತಂದು ನಮ್ಮ ತಂದೆ ಕೊಟ್ಟು ಅದನ್ನು ಹಚ್ಚಿಸಿ ಕೊಟ್ಟೆ, ಅದೊಂದೇ ನಮಗೆ ನೆನಪಿರ್ತಕ್ಕಂಥದ್ದು.
ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳು, ನೂರಾರು ನಾಟಕಗಳು,
ಹಣಕ್ಕೋಸ್ಕರ ದುಡಿಯುವ ಕೆಲಸಗಳು ಒಂದು ರೀತಿಯಲ್ಲಿದ್ದವು.
ಹೊರಗಡೆ ಬರಲಾರದೆ ನರಳಾಡಿರುವಂತಹ ಪರಿಸ್ಥಿತಿಯಲ್ಲೂ ಇದ್ದಾರೆ.
ಕಷ್ಟ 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 ಅಂದ್ಕೊಳ್ಳೇಬೇಡಿ, ಕಷ್ಟವನ್ನು ಕೂಡ ಇಷ್ಟಪಟ್ಟು ಸ್ವೀಕರಿಸಿ.
ಎಂಜಾಯ್.
ಟೈಮ್, ಪೇಷನ್ಸ್ ಇದು ಬಹಳ ಮುಖ್ಯ ಆಗುತ್ತೆ. ನಿಮಗೆ ಅಪಾಯ ಮಾಡುವ, ನಿಮಗೆ ಕೇಡು ಬಯಸುವವರೆಗೂ ಕೂಡ ಕೇಡು ಬಯಸದೆ ಮುಂದೆ ಹೋಗಿ. ಪಾತ್ರಗಳನ್ನು ಪ್ರೀತಿಸಬೇಕು, ಕಲೆಯನ್ನು ಪ್ರೀತಿಸಬೇಕು.
ಈ ಪ್ರೀತಿ ಹೆಚ್ಚಾಗ್ತಿದೆಯಲ್ಲ, ಎನರ್ಜಿ ಎಲ್ಲಿಂದ ಬರ್ತಿದೆ ನಿಮಗೆ?
ಉಮಾಶ್ರೀನ ಉಮಾಶ್ರೀ ಪ್ರೀತಿಸ್ಕೊಳ್ಳೋದೇ ಎನರ್ಜಿ. ಎಸ್,
ರಂಗಭೂಮಿ ಕಲಾವಿದೆಯಾಗಿ ಆರಂಭ ಮಾಡಿದಾಗ ಮಿಸ್ ಮಾಡ್ಕೊಂಡಿದ್ದೆಲ್ಲ ಈಗ ಸಿಗ್ತಾ ಇದೆ ಅಂತ ಅನ್ನಿಸ್ತಿದೆಯಾ?
ಏನನ್ನೂ ನಿರೀಕ್ಷೆ ಮಾಡದೆಯೇ ನನ್ನ ಜೊತೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರು ಅತಿಯಾಗಿ ಪ್ರೀತಿಸ್ತಾರೆ.
ಮಾಡದು ಎಸ್. ಹ್ಮ್.
ನನಗೆ ತಾಯಿ ಇಲ್ಲ. ಓಕೆ, ಚಿಕ್ಕ ಮಗುವಿನಲ್ಲೇ ತೀರ್ಕೊಂಡ್ರು. ನನ್ನ ತಾಯಿಯ ನೆನಪು, ನನ್ನ ತಾಯಿಯ ಪ್ರೀತಿ, ಭಗವಂತ ನನಗೆ ಅದನ್ನು ಕಿತ್ಕೊಂಡಿದ್ದಾನೆ ಕಿತ್ಕೊಂಡಿದ್ದಾನೆ. ಉಮಾಶ್ರೀಯ ಒಳಗೆ ಹಾಗಿರೋದ್ರಿಂದ ಉಮಾಶ್ರೀ ಹೀಗೆ.
ಎಲ್ಲಿದ್ದಾರೆ ಅವ್ರೀಗ?
ಮದುವೆ ಮಾಡ್ಕೋಬೇಕಾದ್ರೆ ಅಥವಾ ಪ್ರೀತಿ ಮಾಡ್ಬೇಕಾದ್ರೆ ಅದು ಮುಚ್ಚಿಟ್ಟಿದ್ದು, ಯಾರೂ ಹೇಳೂ ಇಲ್ಲ ನನಗೆ.
ಹ್ಮ್.
ಕುಡಿತದ ಚಟ ಭಾಳ ಇತ್ತು. ಕೊನೆಯವರೆಗೂ ಸಹಿತ ಕುಡಿತವನ್ನು ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ಸರಿಯಿಲ್ಲ ಅವಳು, ಸರಿಯಿಲ್ಲ ಅವಳು, ಅಯ್ಯ ಅವಳು ಅವಳು ಒಂಥರ ಥೂ, ಅದು ಕೆಟ್ಟ ಕೆಟ್ಟ ಮಾತು ಅನ್ನೋರು.